मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ ರಾಷ್ಟ್ರ ಮಟ್ಟದ ಸುದ್ದಿ ಮತ್ತು ರಾಜ್ಯ ಮಟ್ಟದ ರಾಜ್ಯ ಮಟ್ಟದ ಸುದ್ದಿಗಳು ಅತ್ಯಂತ ಏನು ಒಂದು ಯಾವುದೇ ಮಹತ್ವದ ಒಂದು ಬೆಳವಣಿಗೆಗಳು ಇವತ್ತು ರಾಜ್ಯ ರಾಜ್ಯದಲ್ಲಿ ಇಲ್ಲ. ಕೇವಲ ಆ ಸಾಧನಾ ಸಮಾವೇಶ ಅಂದ್ರೆ ಮುಖ್ಯಮಂತ್ರಿಗಳು ಒಂದು ರೀತಿ ಹೈಕಮಾಂಡ್ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಆ ಅವರನ್ನ ಒಂದು ಡಿಗ್ರೇಡ್ ಮಾಡ್ತಕ್ಕಂಥ ಅಥವಾ ಅವರ ಬಲವನ್ನ ಕುಗ್ಗಿಸ್ತಕ್ಕಂಥ ಪ್ರಯತ್ನಕ್ಕೆ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಏನು ಅಂತಂದ್ರೆ ಮುಖ್ಯವಾಗಿ ಈ ಸಾಧನಾ ಸಮಾವೇಶ. ಸಾಧನಾ ಸಮಾವೇಶ ಈ ಮಾಡೋದ್ರ ಜೊತೆಗೆ ರೈತರಿಗೆ ಅನುಕೂಲ ಆಗುವಂತಹ ಒಂದು ತೀರ್ಮಾನ ತೆಗೆದುಕೊಂಡಿದ್ದು ಕೂಡ ಒಂದು ದೊಡ್ಡ ಬೆಳವಣಿಗೆ. ಆದ್ರೆ ನಿಜವಾಗಿ ಆ ಏನು ರೈತರ ಕಾಯ್ದೆಗಳನ್ನ ರದ್ದು ಮಾಡಿದ್ರೆ, ಭೂ ಭೂಗ್ರಹ ಭೂ ಸ್ವಾಧೀನ ಕಾಯ್ದೆಯನ್ನ ರದ್ದು ಮಾಡಿದ್ರೆ ಬಹುಶಃ ಅದು ಕರ್ನಾಟಕದ ಐತಿಹಾಸಿಕ ದಾಖಲೆ ಆಗ್ತಿತ್ತು, ಐತಿಹಾಸಿಕ ಒಂದು ಕ್ರಮ ಆಗ್ತಿತ್ತು ಮತ್ತು ಸಿದ್ದರಾಮಯ್ಯನವರ ಹೆಸರು ಅಜರಾಮರ ಆಗ್ತಿತ್ತು. ಬಹುಶಃ ಸಿದ್ದರಾಮಯ್ಯನವರು ಆ ರೀತಿ ಎಲ್ಲ ಅಜರಾಮರ ಆಗೋದಕ್ಕೆ ತಯಾರಿಲ್ಲ. ಅವರು ಬಹುಶಃ ಬೇರೆ ರೀತಿಯಲ್ಲಿ ಅಜರಾಮರ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅವ್ರು ಪ್ರಯತ್ನ ಮಾಡಿದಷ್ಟು ಅವ್ರನ್ನ ಅಜರಾಮರ ಮಾಡೋ ಪ್ರಯತ್ನ ನಾವು ಕೂಡ ಮಾಡ್ತಾ ಇರ್ತೀವಿ. ಇನ್ನು ಇವತ್ತು ರಾಹುಲ್ ಗಾಂಧಿ ಅವರು ಇದೇ ಮೊದಲ ಬಾರಿಗೆ ಆ ತಮ್ಮ ಭಾವ ತಮ್ಮ ಭಾವ ಸಂಬಂಧಿಕ ಏನು ಇರ್ತಕ್ಕಂಥ ರಾಬರ್ಟ್ ವಾದ್ರಾ ರಾಬರ್ಟ್ ವಾದ್ರಾ ಅವರ ವಿರುದ್ಧ ಏನು ಇಡಿ ರೈಡ್ ಆಗಿ ಅವರನ್ನ ತನಿಖೆ ಮಾಡ್ತಾ ಇದನ್ನ ಕುರಿತಂತೆ ಕೂಡ ಅವರು ಮಾತನಾಡಿದ್ರು. ಇದೇ ಮೊದಲ ಬಾರಿಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ರು ಕೂಡ ಯಾವತ್ತು ತಮ್ಮ ಸಂಬಂಧಿಕರ ಪರವಾಗಿ ಅವರು ಟ್ವೀಟ್ ಅಲ್ಲಿ ಮಾತಾಡಿಲ್ಲ ರಾಹುಲ್ ಗಾಂಧಿ. ಇವತ್ತು ಮಾತನಾಡಿದ್ರು. ಇವತ್ತು ಮಾತನಾಡೋದಕ್ಕೆ ಕಾರಣ ಏನು ಅಂತಂದ್ರೆ, ಇದಕ್ಕೆ ಕಾರಣ ಅವರು ಕೊಡ್ತಕ್ಕಂಥದ್ದು ಕಾರಣ ಅವ್ರು ಕೊಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯವಾಗಿತ್ತು. ಏನು ಅಂತಂದ್ರೆ ಈ ಒಂದು ಸಮಸ್ಯೆಗಳನ್ನ ಸಮಸ್ಯೆಗಳನ್ನ ಆ ಸಾಲ್ವ್ ಮಾಡೋದಕ್ಕೆ, ಅಂದ್ರೆ ಈ ಪ್ರಜಾಪ್ರಭುತ್ವ ಹೋರಾಟದಲ್ಲಿ ನನ್ನ ಹೋರಾಟವನ್ನ ತಗ್ಸೋದಕ್ಕೆ ಈ ರೀತಿಯ ಒಂದು ಪ್ರಯತ್ನ, ಸಂಬಂಧ ನಮ್ಮ ಮೇಲೆ, ನಮ್ಮ ಸಂಬಂಧಿಕರ ಮೇಲೆ ಈ ರೀತಿಯ ದಾಳಿಗಳು ನಡೀತವೆ. ಈ ದಾಳಿಗಳಿಗೆ ಕಾರಣ ಏನಂತ ರಾಜಕೀಯ ಕಾರಣಗಳು ಗೊತ್ತು, ಇದು ಸತ್ಯ ಎಷ್ಟಿದೆ ಅಂತ ಕೂಡ ಗೊತ್ತು ಅಂತ ಹೇಳಿ ಹೇಳ್ತಾರೆ ಅವರು. ರಾಹುಲ್ ಗಾಂಧಿ ಅವರ ಟ್ವೀಟ್ ನ ಈಗಾಗಲೇ ನಾನು ಬೆಳಗ್ಗೆ ಒಂದು ಕಾರ್ಯಕ್ರಮ ಓದಿದೆ, ಮತ್ತೆ ಇನ್ನೊಂದ್ಸಲ ಓದಿದೆ. My brother in law has been hounded by this government for the last ten years. This latest charge sheet is a constitution of continuation of that witch hunt. ಇದು ಅಂದ್ರೆ ಏನು ಬೇಟೆ ಆಡೋದರ ಇದು ಕಂಟಿನ್ಯೂಷನ್ ಇದು ಈ charge sheet. I stand with Robert, Priyanka and their children as they face yet another another onslaught of malicious, politically motivated slander, harassment. ಇದೊಂದು ರಾಜಕೀಯ ಪ್ರೇರಿತ ಕಿರುಕುಳವನ್ನ ಕೊಡ್ತಾ ಇದ್ರೆ ಇದನ್ನ ನಾವು ವಿರೋಧಿಸ್ತೀವಿ ಮತ್ತೆ ಇದನ್ನು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ. I know that they are all brave enough to withstand and any kind of persuasion and they will continue to do dignity. The truth will eventually prevail. The truth will prevail. ಸಂದರ್ಭಕ್ಕೆ ಸರಿಯಾಗಿ ಅದು ಪ್ರಿವೇಲ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ ರಾಹುಲ್ ಗಾಂಧಿ. ಈ ರಾಹುಲ್ ಗಾಂಧಿ ಅಂದ್ರೆ ಇಲ್ಲಿ ನೀವು ಗಮನಿಸ್ಬೇಕು ಏನಂತಂದ್ರೆ, ನೀವು ಮುಖ್ಯವಾಗಿ ನಾವು ಗಮನಿಸ್ಬೇಕಾದ ಏನಂತಂದ್ರೆ, ರಾಹುಲ್ ಗಾಂಧಿಯವರು ರಾಬರ್ಟ್ ವಾದ್ರಾ ಬಗ್ಗೆ ಮಾತನಾಡ್ಬೇಕಾದ ಸಂದರ್ಭದಲ್ಲಿ ಇಡಿ ಇಡಿ ಎಷ್ಟು ಕೇಸ್ಗಳನ್ನ ಒಂದು ದಾಳಿ ಮಾಡಿದೆ, ಇಡಿ ದಾಳಿ ಮಾಡಿರ್ತಕ್ಕಂಥದ್ದು ಆ ಏನು ಎಷ್ಟು ಕೇಸ್ಗಳನ್ನ ಮಾಡಿದೆ, ಟೋಟಲಿ ಕೇಸ್ಗಳನ್ನ ನೀವು ನೋಡಿದ್ರೆ ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂಥ ಇಡಿ ಸಂಬಂಧ ಸಂಬಂಧಪಟ್ಟಂಗೆ ಸುಮಾರು ಏನು ಈ ರಾಬರ್ಟ್ ವಾದ್ರಾ ಅವರದ ಮೂರು ಮೂರು ಪಾಯಿಂಟ್ ಐದು ಮೂರು ಎಕರೆ ಆ ಏಳು ಪಾಯಿಂಟ್ ಐದು ಕೋಟಿಗೆ ಇವರು ಮಾರಾಟ ಆಗಿತ್ತು. D L F for fifty eight crore in two thousand twelve, prompting two thousand twelve cancellation by I A S officer Ashok Khemka, whose whistleblowing aligns with the data from Center for Public Interest Litigation showing over sixty percent high value land deals in Haryana face security to the intent. So ಇದ್ರ ಬಗ್ಗೆ ಅವ್ರು ವಿಷಲ್ ಬ್ಲೋ ಮಾಡಿದ್ರು, ಇದ್ರ ಸಿಸ್ಟಮ್ ಇರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಹೇಳಿದ್ರು. Historical context reveals the Gandhi family recurring legal battles, including two thousand twelve National Herald case where Rahul and Sonia Gandhi secured bail, reflecting a pattern of alleged political vendetta, though no convic- convictions have resulted, raising questions about the efficiency of these probes as, as per as per uh, two thousand Economic and Political Weekly analysis. ಏನು ಇದುವರೆಗೂ ಯಾವುದೇ ಒಂದು ಟೋಟಲಿ ಒಂದು ಕನ್ಕ್ಲೂಷನ್ಗೆ ಬಂದಿಲ್ಲ. ಇನ್ನು ಇಡೀ ಇಡಿ ಕೇಸ್ಗಳನ್ನ ನೋಡಿದ್ರೆ how many cases how many cases E D registered E D registered and ಮತ್ತು how many how solved E D solved ಅನ್ನೋ ಅನ್ನೋ ನೀವು ಮಾಹಿತಿಯನ್ನ ನೀವು ಕೇಳಿದ್ರೆ, ಗ್ರೋಕ್ನ ಕೇಳಿದ್ರೆ, ಮಾಹಿತಿಯನ್ನು ಹುಡುಕಿದ್ರೆ ಇಡಿ ಕೇಸಸ್, ಈ ಇಡಿ ಕೇಸಸ್ ಸಂಬಂಧಪಟ್ಟಂಗೆ overall overview of the E D cases statistics ನೋಡಿದ್ರೆ ಏನ್ ಹೇಳುತ್ತೆ ನಮಗೆ ಈ ಮಾಹಿತಿಗಳು? ಸುಮಾರು ಐದ್ ಸಾವಿರದ ಪಿ ಎಂ ಎಲ್ ಎ ಅಂದ್ರೆ ಮನಿ ಲಾಂಡ್ರಿಂಗ್ ಕೇಸಲ್ಲಿ total cases registered over the past ten years, ಮೋದಿಯವರ ಕಾಲದಲ್ಲಿ ಸುಮಾರು ಆ ಐದ್ ಸಾವಿರದ ಇನ್ನೂರ ತೊಂಬತ್ತೇಳು ಕೇಸಸ್ ರಿಜಿಸ್ಟರ್ ಆಗಿದೆ. According to the report submitted by Parliament by the E D India Today, August ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಏಳರಲ್ಲಿ ಇದು ಒಂದು ಬಂದಿದೆ. ಟ್ರಯಲ್ ಕಂಪ್ಲೀಟ್ ಆಗಿದೆ, ನಲವತ್ಮೂರು ಕೇಸ್ಗಳು ಟ್ರಯಲ್ ಕಂಪ್ಲೀಟ್ ಆಗಿದೆ. Convictions of the forty three complete trials, forty cases resulted in convictions, yielding conviction rate of ninety three percent for completed cases. However, this is high conviction rate applies only to the small fraction of cases that reach a conclusion. ಇಲ್ಲಿ ಇವರಿಗೆ ಸಕ್ಸಸ್ ರೇಟೇ ಇಲ್ಲ ಇವ್ರದ್ದು ಕೇಸ್ಗಳು ಇವ್ರಿಗೆ. ರೀಸೆಂಟ್ ಡಾಟಾ ಏನ್ ಹೇಳುತ್ತೆ ಇವು ಮುಖ್ಯವಾಗಿ ಒಟ್ಟಾರೆ ವಿತ್ ಏನು ಟ್ರಯಲ್ಸ್ ನಡೆದಿದ್ದು ಆರ್ನೂರ ಐವತ್ನಾಲ್ಕು ಕೇಸ್ಗಳು ಟ್ರಯಲ್ ನಡೀತು, ಅದರಲ್ಲಿ ಫಾರ್ಟಿ ಟೂ ಕನ್ವಿಕ್ಷನ್ಸ್ ಆಯಿತು, resulting a conviction rate of six point two six point six point four two. ಇದರಲ್ಲಿ this lower rate reflects the challenges in securing convictions when cases are prosecuted. ಅಂದ್ರೆ ಇವ್ ಏನು ಹೇಳ್ತಾ ಇದೆ ಅಂತ ನಾನು ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಂದ್ರೆ, ಇವರ ಸಕ್ಸಸ್ ರೇಟ್ ಬಹಳ ಕಮ್ಮಿ ಇದೆ. ಮತ್ತು ಇವತ್ತು ಬಾಂಬೆ ಬಾಂಬೆ ಹೈಕೋರ್ಟ್ ಕೂಡ ಹೇಳಿದೆ, ಇಡಿ ತನ್ನ ವ್ಯಾಪ್ತಿಯನ್ನು ಮೀರಿ ಕೆಲಸ ಮಾಡ್ತಾ ಇದೆ, ಕಾನೂನನ್ನ ಕೈ ತೆಗೆದುಕೊಳ್ತಾ ಇದೆ. So E D E D BJP ಸರ್ಕಾರದ ಒಂದು ಟೂಲ್ ಆಗಿ ಕೆಲಸ ಮಾಡ್ತದೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಈ ಪ್ರಶ್ನೆ. ಸೊ ಅದೇ ಇಲ್ಲಿ ಹೇಳ್ತಾ ಇರ್ತಕ್ಕಂಥ ಅವ್ರಿಗೆ ಅವರು ಯಾವಾಗೆಲ್ಲ ಎಲೆಕ್ಷನ್ ಬರುತ್ತೋ, ಅಂದ್ರೆ ಅವರು ಸಾಕ್ಷಿ ಆಧಾರ ಇಟ್ಕೊಂಡು ಯಾರ ಮೇಲೆ ಕೇಸ್ ಹಾಕಲ್ಲ, ಯಾರ ಮೇಲಿಲ್ಲ. ಅವರು ಇಡಿ ಇಡಿ ಏನ್ ಮಾಡುತ್ತೆ, election can calendar election candle calendar ನೋಡ್ಕೊಂಡು ಅಲ್ಲಿ ಆಗ ವಿರೋಧ ಪಕ್ಷದ ನಾಯಕರನ್ನೇ ಟಾರ್ಗೆಟ್ ಮಾಡುತ್ತೆ. ಸೊ ಅವರನ್ನೇ ದಾಳಿ ಮಾಡುತ್ತೆ, ಅವ್ರನ್ನ ಅರೆಸ್ಟ್ ಮಾಡುತ್ತೆ, ಅವ್ರನ್ನ ನೋಟಿಸ್ ಕೊಡುತ್ತೆ. ಹೀಗೆ ಅಂದ್ರೆ ಅದು ಮೀಡಿಯಾ ಹೆಡ್ಲೈನ್ಸ್ ಗ್ಯಾದರ್ ಆಗ್ಬೇಕು, ಜನಕ್ಕೆ ಜನಕ್ಕೆ ಅನ್ನಿಸ್ಬೇಕು ಏನಂತಂದ್ರೆ, ಓ ಇವರು ಭ್ರಷ್ಟರು, ಇವರು ಇವರೆಲ್ಲ ಅನ್ನೋ ಅನ್ನಿಸ್ಬೇಕು ಅನ್ನೋ ಅನ್ನೋ ಒಂದು ಮಟ್ಟದಲ್ಲಿ ಈ ಒಂದು ಕೆಲಸನ ಮಾಡ್ತಾರೆ. ಇದು ನರೇಂದ್ರ ಮೋದಿಯವರ ತಂತ್ರಗಾರಿಕೆ ಬಹಳ ದಿನಗಳಲ್ಲಿ ನಡೀತಾ ಇದೆ, ಇದು ಜನರಿಗೂ ಕೂಡ ಅರ್ಥ ಆಗುತ್ತೆ.
ಇನ್ನು ಇವೆಲ್ಲದಕ್ಕೂ ಪರಿಹಾರ ಏನು ಅಂತಂದ್ರೆ ಚುನಾವಣೆ. ಈ ಚುನಾವಣೆಯಲ್ಲಿ ಜನ ಯಾರು ಮತ ಗೆಲ್ಲಿಸ್ತಾರೆ, ಸೊ ಅವಾಗ ಸರ್ಕಾರ ಬದಲಾಗ್ತವೆ, ಭ್ರಷ್ಟಾಚಾರ ಮಾಡಿದವರು ಸುಳ್ಳು ಹೇಳಿದವರು ಮನೆಗೆ ಹೋಗ್ತಾರೆ ಅಂತೇಳಿ. ಆದ್ರೆ ಈಗ ಬದಲಾಗಿದೆ. ಬದಲಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಏನು ಬಹಿರಂಗವಾಗಿ ಕಳ್ತನ ಮಾಡ್ಲಾಗ್ತದೆ, ಓಟ್ಗಳನ್ನ, ವೋಟಿಂಗ್ ಸಿಸ್ಟಮ್ ನ ಚೇಂಜ್ ಮಾಡ್ಲಾಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ಮತದಾನನ ಮತ ಯಾವಾಗ್ಲೂ ಮತದಾರರು ಸರ್ಕಾರವನ್ನ ಆಯ್ಕೆ ಮಾಡ್ತೀವಿ. ಆದ್ರೆ ಇಲ್ಲಿ ಸರ್ಕಾರ ತನಗೆ ಯಾರು ಮತದಾರರು ಇರ್ಬೇಕು, ತನಗೆ ಯಾರು ಓಟ್ ಹಾಕ್ತಾರೋ ಅವ್ರು ಮಾತ್ರ ಮತದಾರರು, ಉಳಿದವ್ರು ಮತದಾರರು ಅಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದೆ. ಸೊ ಅದಕ್ಕೆ ತಕ್ಕಂತೆ ಬೇಕಾದಂತ ವ್ಯವಸ್ಥೆನ ಮಾಡೋದಕ್ಕೇ ಸರ್ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ರಿವಿಷನ್ ನ ಮಾಡ್ತಾ ಇದೆ. ಸೊ ಈ ರಿವಿಷನ್ ನ ಮಾಡ್ತಾ ಇರ್ತದೆ ಈಗ roll electoral roll after its publication on August ಒಂದನೇ ತಾರೀಕು ಇವರು ಎಲೆಕ್ಟ್ರಲ್ ರೋಲ್ ಅನ್ನ ಇವರು ಅನೌನ್ಸ್ ಮಾಡ್ತಾರೆ. ಇದು ಮಾಡಕ್ ಮುಂಚೆ ಇವರು ಸುಪ್ರೀಂ ಕೋರ್ಟ್ಗೆ ಇದನ್ನ ಸಲ್ಲಿಸಬೇಕು ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಮಾಹಿತಿಗಳನ್ನ ಕೊಡ್ಬೇಕು ಇವರು. ಸೊ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೂಡ ಸಲ್ಲಿಸಬೇಕು. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು ಅವರೊಂದು ಪ್ರೆಸ್ ನೋಟ್, ಪ್ರತಿದಿನ ಇವರ ಇವರ ಪ್ರೆಸ್ ನೋಟ್ ನಾವು ಗಮನಿಸ್ತೀವಿ. ಇವತ್ತು ಇವರ ಪ್ರೆಸ್ ನೋಟ್ ಅನ್ನ ನೋಡಿದ್ರೆ ಅವ್ರೇನ್ ಹೇಳ್ತಾರೆ, ಟೋಟಲ್ ಎಲೆಕ್ಷನ್ಸ್, ಟೋಟಲ್ ಎಲೆಕ್ಟ್ರೋಸ್ ಏನು ಏಳು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳು ಲಕ್ಷದ ಏಳು ಕೋಟಿ ಏಳು ಕೋಟಿ ಎಂಬತ್ತು ಲಕ್ಷದ ಎಂಬತ್ತೊಂಬತ್ತು ಎಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ನಾಲ್ಕು. ಆ ಮತ್ತೆ ಎನು ಎನ್ಯುಮರೇಷನ್ ಎನ್ಯುಮರೇಷನ್ ಫಾರಂ ರಿಸೀವ್ಡ್, ಎಷ್ಟು ಫಾರಂ ಬಂದಿದ್ದಾವೆ, ಎಷ್ಟು ಫಾರಂ ರಿಸೀವ್ ಆಗಿದ್ದಾವೆ, ಏಳು ಕೋಟಿ ಏಳು ಕೋಟಿ ಹನ್ನೊಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ಆರುನೂರ ಅರವತ್ತು ಫಾರ್ಮ್ಗಳು ರಿಸೀವ್ ಆಗಿದ್ದಾವೆ. ಅಂದ್ರೆ ಸುಮಾರು ninety nine zero point one two one two ಅಷ್ಟು ಫಾರಂ ನ ರಿಸೀವ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ, ರಿಸೀವ್ ಮಾಡಿದೀವಿ ಅಂತ ಹೇಳಿ. ಇನ್ನು ಫಾರಮ್ಸ್ ರಿಜಿಸ್ಟರ್ ಅಂದ್ರೆ ಡಿಸೈನ್, ಫಾರಮ್ಸ್ ಡಿಸೈನ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಎನ್ಯುಮರೇಷನ್ ಫಾರಮ್ಸ್ ಡಿಜಿಟಲೈಸ್ಡ್ ಡಿಜಿಟಲೈಸ್ ಕೂಡ ಆಗುತ್ತೆ. ಸೊ ಇಲ್ಲಿ ಡಿಜಿಟಲೈಸ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿದ್ರೆ ಸುಮಾರು eighty six percent eighty six percent ಅಂದ್ರೆ ಆರು ಕೋಟಿ ಆರು ಕೋಟಿ ಎಂಬತ್ತೈದು ಲಕ್ಷದ ಮೂವತ್ನಾಲ್ಕು ಸಾವಿರದ ಏಳುನೂರ ನಲವತ್ತೇಳು ಆ ಏನು ಅರ್ಜಿಗಳಿದಾವೆ ಇವ್ರದ್ದು ಮತದಾರರದು, ಅದನ್ನ ಡಿಜಿಟಲೈಸ್ ಮಾಡಿದ್ರೆ ಅದನ್ನ ಅಪ್ಲೋಡ್ ಮಾಡಿದ್ದಾರೆ ಅಂತ. ಸೊ ನೀವು ಅಷ್ಟು ಅಪ್ಲೋಡ್ ಮಾಡೋದಕ್ಕೆ ವೀಕ್ಷಕರೇ, ಇವತ್ತು ನಾವು ವಿಡಿಯೋಗಳನ್ನ ನೋಡ್ತಾ ಇದೀವಿ. ಅಜಿತ್ ಅಂಜುಮ್ ಪತ್ರಕರ್ತ ಸೇರಿದಂತೆ ಎಲ್ಲ ಬಿ ಎಲ್ ಒಗಳಿಗೆ ಅತಿ ಹೆಚ್ಚು ಡಬಲ್ ಡ್ಯೂಟಿ ಕೊಟ್ಟು ಕೆಲಸ ಮಾಡಿಸಿ ಇದನ್ನ ಒಂದು ಮಾಡ್ಲಾಗ್ತದೆ. ಸೊ ಇಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ತಪ್ಪುಗಳು ನಡೆದಿಲ್ಲ, ಅಂದ್ರೆ ನಡೆದಿದೆ ಏನ್ ಅನ್ಸಿದ್ರು ಅಲ್ಲಿ ತಮ್ಮ ವ್ಯವಸ್ಥಿತೆಯನ್ನ ಅಂತ ಜಾರಿಗೆ ತರಬೇಕಾಗುತ್ತೆ. ಇನ್ನು ಎನ್ಯುಮರೇಷನ್ ಫಾರಮ್ಸ್ ಡಿಜಿಟಲೈಸ್ ಆಗಿದೆ ಆರು ಕೋಟಿ ಎಂಬತ್ತೈದು ಲಕ್ಷ. ಎಲೆಕ್ಟ್ರೋಲ್ಸ್ not found, ಇಲ್ಲಿ ಒಂದು ಗಮನಿಸ್ಬೇಕು, electorals electors not found at their addresses so far ಮೂವತ್ತಾರು ಲಕ್ಷದ ಎಂಬತ್ತ ಮೂವತ್ತಾರು ಲಕ್ಷದ ಎಂಬತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತದಾರರು ಕಾಣಿಸ್ ಕಾಣಿಸ್ತಾ ಇಲ್ಲ ಅಂತ. ಹಾಗಾದ್ರೆ ಎಲ್ಲೋದ್ರ ಮತದಾರರು?
ಎಲ್ಲೋದ್ರು ಈ ಮತದಾರರು? ಎಲ್ಲಿ ಈ ಮೋದಿ ಸರ್ಕಾರವನ್ನ, ನಿತೀಶ್ ಕುಮಾರ್ ಸರ್ಕಾರವನ್ನ ಗೆಲ್ಸಿದ್ದೇ ಈ ಮತದಾರರು. ಈಗ ಎಲ್ಲಿದ್ದಾರೆ ಅವರು? Where are they? ಇಲ್ಲಿ ಅವರು ಇಲ್ಲ ಅಂತ ಹೇಳಿ ಹೆಂಗ್ ಪತ್ತೆ ಮಾಡ್ತಿದ್ದು? ಇಲ್ಲಿ ಚುನಾವಣೆಗೆ ಅದನ್ನ ಹೇಳಿದ ಹಂಗಾರೆ ಎಲ್ಲಿಗೆ ಹೋದ್ರು ಅವರು? ಇನ್ನು ಪ್ರಾಬಬಲಿ ಡಿಸೀಸ್ ಎಲೆಕ್ಟ್ರೋಸ್ ಸತ್ತೋಗಿದ್ದಾರೆ. ಹನ್ನೆರಡು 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 ದಿಕ್ ಡಿಸೀಸ್ಡ್ ಹನ್ನೆರಡು ಹನ್ನೆರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನ್ನೂರ ನಲವತ್ನಾಲ್ಕು. Probably permanently shifted to electors ಹದಿನೆಂಟು ಲಕ್ಷದ ಹದಿನಾರು ಸಾವಿರದ ಮುನ್ನೂರ ಆರು. ಇಲ್ಲಿ ಒಂದು ಪ್ರಶ್ನೆ ವೀಕ್ಷಕರೇ, ಈ ಪರ್ಮನೆಂಟ್ಲಿ ಶಿಫ್ಟ್ ಎಲ್ಲಿಗೆ ಶಿಫ್ಟ್ ಆದ್ರು? ದೇವಲೋಕಕ್ಕಾದ್ರ, ಸ್ವರ್ಗಲೋಕಕ್ಕಾದ್ರ, ನರಕಲೋಕಕ್ಕೆ ಶಿಫ್ಟ್ ಆದ್ರ? ಇವರು ಪರ್ಮನೆಂಟ್ ಆಗಿ ಎಲ್ಲಿಗೆ ಶಿಫ್ಟ್ ಆದ್ರು? ಎಲ್ಲಿಗೆ ಶಿಫ್ಟ್ ಆದ್ರು? ಈ ಯಾವುದೇ ಮಾಹಿತಿಯನ್ನ ಚುನಾವಣಾ ಆಯೋಗ ಕೊಡಲ್ಲ. Electorals identified as enrolled at multiple places. ಒಬ್ಬನೇ ಮತದಾರ ಬೇರೆ ಬೇರೆ ಕಡೆ ರಿಜಿಸ್ಟರ್ ಆಗಿದ್ದಾನೆ. ಸೊ ಅಂತ ಮತದಾರರು ಎಷ್ಟು ಜನ ಇದ್ದಾರೆ ಅಂದ್ರೆ ಸುಮಾರು ಐದ್ ಲಕ್ಷದ ಐದ್ ಲಕ್ಷ ತೊಂಬತ್ತೆರಡು ಸಾವಿರದ ಇನ್ನೂರ ಎಪ್ಪತ್ಮೂರು, ಅಂದ್ರೆ ಸುಮಾರು ಏಳು ಪಾಯಿಂಟ್ ಐದು ಜೀರೋ ಜೀರೋ ಪಾಯಿಂಟ್ ಏಳು ಐದರಷ್ಟು ರಿಜಿಸ್ಟರ್ ಆಗಿದ್ದಾರೆ. ಇನ್ನು ಅಂತಿಮವಾಗಿ ಅವರ ಮಾತನ್ನ ಕೇಳತಕ್ಕಂಥ ಸಂದರ್ಭ ಅಂತಂದ್ರೆ, electorals not traceable, electorals not traceable. ಮತದಾರರು ಇಲ್ವೇ ಇಲ್ಲ, ಅವರು ಕಾಣಿಸ್ತಾ ಇಲ್ಲ, ಅವರು ಎಲ್ಲೋಗಿದ್ದಾರೆ, ಸತ್ತೋಗ್ಬಿಟ್ಟಿದ್ದಾರೆ, ಸತ್ತೋಗಿದಾರೋ ಬದುಕಿದಾರೋ ಏನೂ ಗೊತ್ತಿಲ್ಲ. ಎಷ್ಟು ಜನ ಅವರು? ಐದು ಕೋಟಿ ತೊಂಬತ್ತೆರಡು ಲಕ್ಷದ ಐದು ಐದು ಲಕ್ಷದ ತೊಂಬತ್ತೆರಡು ಸಾವಿರದ ಇನ್ನೂರ ಎಪ್ಪತ್ಮೂರು ಜನ ಕಾಣಿಸ್ತಾ ಇಲ್ಲ ಅವರು. ಅಂದ್ರೆ ಯಾವ ಮಟ್ಟಕ್ಕೆ ಹಗಲು ದರೋಡೆಯನ್ನ ಈ ಒಂದು ಚುನಾವಣಾ ಆಯೋಗ ಮಾಡ್ತಾ ಇದೆ ಅನ್ನೋದನ್ನ. ಸೊ ಇದೆಲ್ಲ ಗೊತ್ತಿದ್ರು ಕೂಡ ನಾವೆಲ್ಲ ಸುಮ್ಮನೆ ಕೂತಿದೀವಿ, ಸುಮ್ಮನೆ ವಿಚಾರಗಳನ್ನ ಮಾಡ್ತಾ ಇದೀವಿ, ಮಾತಾಡ್ತಾ ಇದೀವಿ. ಕೆಲವರು ಕೇಳಿಸ್ಕೊತಾ ಇದ್ದಾರೆ, ಕೆಲವರು ಕೇಳಿಸ್ಕೊತಾ ಇಲ್ಲ. ಇನ್ ಕೆಲವರು ಆ ಒಂದು ಶಬ್ದವನ್ನ ಅಥವಾ ಆ ಒಂದು ಶಬ್ದದ ಮೂಲವನ್ನ ತಿಳ್ಕೊಂಡು ಅಲ್ಲಿ ತಮ್ಮ ಒಂದು ಜೀವನವನ್ನ ಮುಂದುವರಿಸ್ಬೋದು. ಸೊ ಈ ಮುಂದುವರ್ಸೋದಕ್ಕೆ ಆ ಜನಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಕೊಡ್ಬೇಕು ಸರ್ಕಾರ. ಆದ್ರೆ ಸರ್ಕಾರನೇ ಈ ಚುನಾವಣಾ ಆಯೋಗವನ್ನ ಮುಂದಿಟ್ಕೊಂಡು ಹೇಗೆ ತನ್ನ ಎಲ್ಲ ಅದರಲ್ಲೂ ಸ್ವತಃ ಕುಟುಂಬದಲ್ಲಿದ್ದು ಕೂಡ ಅವರನ್ನ ಹೇಗೆ ಮಟ್ಟಾಕ್ತಾ ಹೋಗುತ್ತೆ, ಹೇಗೆ ಒಂದು ವ್ಯವಸ್ಥೆಯನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಕೂಡ ಇಲ್ಲಿ ನೋಡ್ಬೇಕಾಗುತ್ತೆ. ಇದು ಸುಮಾರು ಬಿಹಾರ ತೊಂಬತ್ನಾಲ್ಕು ಪಾಯಿಂಟ್ ಆರು ಎಂಟು ತೊಂಬತ್ನಾಲ್ಕು ಪಾಯಿಂಟ್ ಆರು ಎಂಟು ಎಲೆಕ್ಟ್ರೋಲ್ ಕವರ್ ಆಗಿದೆ ಬರೀ ಏಳೇ ದಿನದಲ್ಲಿ. ಏಳೇ ದಿನದಲ್ಲಿ ಏನ್ ಮಾಡಿದಾರೆ, ಇಡೀ ಇಂಡಿಯಾದಾಗೆ ಒಂದ್ ತಿಂಗಳು ಕೊಟ್ರೆ ಇಡೀ ಇಂಡಿಯಾ ಮಾಡ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಬಹುತೇಕ ಈ ರೀತಿ ಆದ್ರೆ ನಾವು ಸುಮಾರು ನಲವತ್ತು ಲಕ್ಷ ಮತದಾರರು ಕರ್ಕೋಬಹುದು. ನಮ್ಮ ನಲವತ್ತು ಲಕ್ಷ ಅಷ್ಟೇ ಅಲ್ಲ, ಒಂದು ಏನಾದ್ರೂ ಆಗಸ್ಟ್ ಒಂದನೇ ತಾರೀಕು ಎಲೆಕ್ಟ್ರೋಲ್ ಪ್ರಕಟ ಆದ ದಿನ ಕರೆಕ್ಟ್ ಅನ್ನ ಗಮನಿಸೋದು ನೋಡಿ. ಈ ಈ ಡಾಟಾ ನೆನ್ಪಿಟ್ಕೊಳ್ಳಿ. ಸುಮಾರು ಹತ್ತತ್ರ ಹತ್ತತ್ರ ಎಂಟು ಕೋಟಿ ಎಂಟು ಕೋಟಿ ಮತದಾರರಲ್ಲಿ ನಾಲ್ಕು ಕೋಟಿ ಮತದಾರರನ್ನ ಕಿತ್ತು ಹಾಕಿರ್ತಾರೆ. ಸೊ ಇದು ಅವರ ಉದ್ದೇಶ. ಅಂದ್ರೆ ನಮಗ್ ಓಟ್ ಹಾಕಲ್ಲ ಅಂದ್ರೆ ನೀವು ನೀವು ವೋಟರ್ಸೇ ಅಲ್ಲ, ನೀವು ನೀವು ವೋಟರ್ಸ್ ನೀವು ವೋಟ್ಗಳೇ ಇರಬಾರ್ದು ಈ ದೇಶದಲ್ಲಿ ಅನ್ನೋ ರೀತಿಯಲ್ಲಿ ಮಾತು ಒಂದು ವ್ಯವಸ್ಥೆಯನ್ನ ಇದರಿಂದ ಆಚೆ ಬರೋದು ಹೇಗೆ, ಬರೋಕ್ ಸಾಧ್ಯವೇ ಇಲ್ಲವೇ ಅನ್ನೋದು ಕೂಡ ಚರ್ಚೆ ಕೂಡ ನಡೀತಾ ಇದೆ. ಒಟ್ಟಾರೆ ರಾಹುಲ್ ಗಾಂಧಿ ಪದೇ ಪದೇ ಚುನಾವಣಾ ಆಯೋಗವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಉಳಿದ ವಿರೋಧ ಪಕ್ಷಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಆ ಏನು ಒಂದು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಠಾಕ್ರೆ ಠಾಕ್ರೆಯ ಬಣ ಠಾಕ್ರೆಯ ಬಣದ ಮತ್ತು ಸ್ವತಂತ್ರ ಪಕ್ಷವನ್ನು ಕಟ್ಕೊಡಕ್ಕಂತ ಏನ್ ಹೇಳ್ತಾರೆ, ಈ ಠಾಕ್ರೆಯ ಸಹೋದರರು ಠಾಕ್ರೆಯ ಸಹೋದರರು ಒಂದು ಒಂದು ಪ್ರೈವೇಟ್ ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ಠಾಕ್ರೆಯ ಪ್ರೈವೇಟ್ ಕೆಲಸ ಪ್ರೈವೇಟ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಠಾಕ್ರೆಯ ಸಹೋದರರು ಅಂದ್ರೆ ಇದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, ಇದು ಇದು ಇಡೀ ರಾಜ್ಯದ ಭಾಷೆ. ಈ ರಾಜ್ಯದ ಭಾಷೆಯನ್ನ ನಾವು ಏನು ಹೇಗ್ ಬೆಳೆಸ್ಬೇಕು, ಹೇಗೆ ಅದ್ರ ಪರವಾಗಿ ನಿಂತ್ಕೋಬೇಕು ಅನ್ನೋದನ್ನ ಈ ಠಾಕ್ರೆ ಸಹೋದರರು ತೋರಿಸ್ತಾರೆ. ಈ ಠಾಕ್ರೆ ಸಹೋದರರು ಮಾತನಾಡೋದನ್ನ ನಿಶಿಕಾಂತ್ ದುಬೆ, ಏನು ನಾರ್ತ್ ಈಸ್ಟ್ ನ M L A M P Nishikant Dubey ಟೀಕೆ ಮಾಡಿದ್ರು. ಸೊ ಅವರ ಟೀಕೆಯನ್ನ ಇವತ್ತು ಇವತ್ತು ಅದನ್ನ ಟೀಕೆ ಆ ಟೀಕೆಯನ್ನ ಸುಳ್ಳು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾರೆ. ಆದ್ರೆ ಇಲ್ಲಿ ಅಂಕಿಅಂಶಗಳೇ, ಈ ಚುನಾವಣಾ ಆಯೋಗದ ಅಂಕಿಅಂಶಗಳೇ ಹೇಳ್ತಾ ಇದಾವೆ, ಬಹಳ ಬಹಿರಂಗವಾಗಿ ಬಹಳ ಓಪನ್ ಆಗಿ ಆ ಈ ಒಂದು ಏನದು ಏನ್ ಹೇಳ್ತೀವಿ, ದೊಡ್ಡ ದೊಡ್ಡ ಅಕ್ರಮಗಳು ನಡೀತಾ ಇದಾವೆ. ಈ ಅಕ್ರಮಗಳನ್ನ ನೋಡದೆ ಹೊರಗಡೆ ಅಂದ್ರೆ ತಮ್ಮ ಒಂದು ಸುಖ ಶಾಂತಿ ನೆಮ್ಮದಿನ ಕಂಡುಕೊಳ್ಳೋಕ್ಕೋಸ್ಕರ ಈ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲರೂ ಕೂಡ ಇದನ್ನ ಸಮರ್ಥಿಸ್ತಾ ಹೋದ್ರೆ ಕೊನೆಯ ಅಂತ್ಯ ಕೂಡ ಇರುತ್ತೆ. ಆದ್ರೆ ಚುನಾವಣಾ ಆಯೋಗ ಏನು ಅಂತಂದ್ರೆ ಬಹಿರಂಗವಾಗಿ ಬಹಿರಂಗವಾಗಿ ಮತಗಳನ್ನ ಕದೀತಾ ಇದೆ. ಇದನ್ನ ಇದನ್ನ ಪ್ರಶ್ನೆ ಮಾಡೋದಕ್ಕೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ರ್ಯಾಲಿಗೆ ಬಂದಂತ ಜನ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ದಾರೆ. ಮತ್ತು ಅಲ್ಲಿ ಆ ಒಂದು ಒಂದು ಇದಕ್ಕೆ ಬಂದವರು, ಏನು ಜಾತ್ರೆಗೆ ಬಂದವರು, ಇಡೀ ಮೈಸೂರಿನ ಕೆಲವು ಪಕ್ಷಿಗಳು, ಕೆಲವು ವ್ಯವಸ್ಥೆಗಳು ಕೂಡ ಅಲ್ಲಿ ನಡೀತಾ ಇರ್ತದೆ. ಇವತ್ತು ಸಿದ್ದರಾಮಯ್ಯನವರು ಒಂದು ಶಕ್ತಿ ಸಮಾವೇಶ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಬಿಜೆಪಿ ಅವ್ರಿಗೆ ಟಾಂಗ್ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತು. ಸೊ ಈ ಒಂದು ಅಂಶವನ್ನ ನೋಡ್ ನೋಡಿದ್ರೆ ನಾವು ಬಿಹಾರದ ಏನು ಚುನಾವಣೆಯಲ್ಲಿ ಕೋಟ್ಯಾಂತರ ಜನ ಮತದಾರರ ಹೆಸರನ್ನ ತೆಗೆದಾಕಕ್ಕೆ ಪ್ರಯತ್ನ ನಡೀತದೆ. ಸೊ ಆ ಪ್ರಯತ್ನಕ್ಕೆ ವಿರೋಧ ಈಗ್ಲಿಂದ ಯಾರಾಗ್ಬೇಕು, ಇಲ್ಲಿಂದ ಯಾರಾಗ್ಬೇಕು. ಸೊ ನಿಮ್ಮ ನಿಮ್ಮ ಒಂದು ಕೊಡುಗೆಯನ್ನ ನೆನಪಿಸಿ ಮತ್ತು ಅದನ್ನ ಸಾಧ್ಯವಾದಷ್ಟು ಬೇಗ ಒಂದು ಆ ತಲುಪಿಸೋ ವ್ಯವಸ್ಥೆಯನ್ನು ಕೂಡ ಮಾಡಿ. ಮತ್ತು ಎಲ್ಲವೂ ಕೂಡ ಒಂದು ಆ ಸಾರ್ವಜನಿಕ ಸೇವೆಯಲ್ಲಿ ಇದು ನಂದು, ಇದು ಅಥವಾ ಇವ್ರದ್ದು ಅಂತ ಸಾಧ್ಯ ಇಲ್ಲ. ಸೊ ಹಾಗಾಗಿ ಸೊ ಈ ಚುನಾವಣಾ ಆಯೋಗದ ವಿರುದ್ಧ ಎಲ್ಲರೂ ಕೂಡ ಹೋರಾಟವನ್ನ ಮಾಡ್ಬೇಕಾಗತ್ತೆ, ಹೋರಾಟಕ್ಕೆ ಸಿದ್ಧರ. ಇದು ಇವತ್ತಿನ ನನ್ನ ವಿಶೇಷ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.